ಹಲೋ, ನಮಸ್ಕಾರ ಗೆಳೆಯರೆ. ಬನ್ನಿ, ಇವತ್ತು ನಾವು ರೈಲ್ವೆ ಪೊಲೀಸ್ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಆರ್ನೂರ ಅರವತ್ತು police constable ಹುದ್ದೆಗಳನ್ನ ಕರಿತಾ ಇದ್ದಾರೆ. ಸೊ ಯಾರೆಲ್ಲ ಪೊಲೀಸ್ ಇಲಾಖೆಯಲ್ಲಿ, ಅದು ರೈಲ್ವೆ ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳನ್ನ ಮಾಡ್ಬೇಕು ಅಂತ ಇದ್ದೀರೋ ಅವರೆಲ್ಲ ಕೂಡ ಅಪ್ಲೈನ ಮಾಡ್ಬೋದು ಗೆಳೆಯರೆ. ಸೊ ಬನ್ನಿ, ಇದಕ್ಕೆ ಹೆಚ್ಚಿನ ಮಾಹಿತಿನ ಕಲೆಕ್ಟ್ ಮಾಡ್ತಾ ಹೋಗೋಣ. ಸೊ ಇದಕ್ಕೂ ಮುಂಚೆ ನಾವು ಆ, ಯಾವ ಇಲಾಖೆಯಲ್ಲಿ? ರೈಲ್ವೆ ರಕ್ಷಣಾ ಪಡೆ, ಆರ್ ಪಿ ಎಫ್ ಅಂತ ಕರಿತೀವಿ, ಅಂದ್ರೆ ರೈಲ್ವೆ ಪೊಲೀಸ್ ಫೋರ್ಸ್ ಅಂತಾನೂ ಕರಿತೀವಿ. ಸೊ ಈ ರೀತಿ ಇದರಲ್ಲಿ ಸಬ್ inspector ಮತ್ತು ಕಾನ್ಸ್ಟೇಬಲ್ ಎರಡು ಹುದ್ದೆಗಳನ್ನ ಕರಿತಾ ಇದ್ದಾರೆ. ಸೊ ಹುದ್ದೆಗಳು ಬಂದ್ಬಿಟ್ಟು ನಾಲ್ಕು ಸಾವಿರದ ಆರ್ನೂರ ಅರವತ್ತು ಹುದ್ದೆಗಳಾಗಿರುತ್ತೆ. ಸೊ ಇದನ್ನ ಸಲ್ಲಿಸಬೇಕಾದ್ರೆ ನೀವು ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗುತ್ತೆ. ಹಾಗೆ ಹುದ್ದೆಗಳ ವಿಂಗಿ ವಿಂಗಡಣೆ ನೋಡ್ತಾ ಹೋಗೋದಾದ್ರೆ, ಸಬ್ inspector ಬಂದ್ಬಿಟ್ಟು ನಾಲ್ಕುನೂರ ಐವತ್ತೆರಡು ಹುದ್ದೆಗಳನ್ನ ಕರಿತಾ ಇದ್ದಾರೆ. ಕಾನ್ಸ್ಟೇಬಲ್ ಹುದ್ದೆಗಳು ಬಂದ್ಬಿಟ್ಟು ನಾಲ್ಕು ಸಾವಿರದ ಎರಡ್ ನೂರ ಎಂಟು ಹುದ್ದೆಗಳನ್ನ ವಿಂಗಡಣೆ ಮಾಡಿದ್ದಾರೆ ಗೆಳೆಯರೆ. ಬನ್ನಿ, ಇದ್ರ ಬಗ್ಗೆ ನಾವು ಇನ್ನೂ ಡೀಪ್ ಆಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸರಿ ಭೇಟಿ ಕೊಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಏಜ್ ಲಿಮಿಟ್ಸ್ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಈ ಹುದ್ದೆಗೆ ಮಿನಿಮಮ್ ಅಂದ್ರೆ ಕನಿಷ್ಠ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಅಂತ ಕರೀತಾ ಇದ್ದಾರೆ. ಸೊ ಅಂದ್ರೆ ಏನಂತ ಹೇಳ್ತಾ ಇದ್ದಾರೆ? ಆ, ಕನಿಷ್ಠ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಕಾನ್ಸ್ಟೇಬಲ್ ಬಂದ್ಬಿಟ್ಟು ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಆ ಇನ್ನೊಂದು age applicable to this census ಅಂತ ಕರಿತಾ ಇದ್ದಾರೆ. ಅಂದ್ರೆ one seven twenty two twenty four ಪ್ರಕಾರ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿನ ಮಿತಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು, ಎರಡನೇದು ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೆಂಟರವರೆಗೆ ಏಜ್ ಲಿಮಿಟ್ಸ್ ಇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ಏಜ್ ಮೀಸಲಾತಿ ಕೂಡ ಇದೆ. ಸೊ ಅದು ಯಾವ ರೀತಿ ಇದೆ, ಎಷ್ಟಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಸೊ ಏಜ್ ರಿಲ್ಯಾಕ್ಸೇಷನ್ ಬಂದ್ಬಿಟ್ಟು ಆ ಒಂದೊಂದು ಕ್ಯಾಟಗರಿ ವೈಸ್ ಇವರು ಏಜ್ ರಿಲ್ಯಾಕ್ಸೇಷನ್ ನ ಕೊಟ್ಟಿರ್ತಾರೆ. ಸೊ ಜನರಲಿ ಹೇಳ್ಬೇಕಾದ್ರೆ ಎಸ್ ಸಿ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಗೆ ಐದು ವರ್ಷ ರಿಲ್ಯಾಕ್ಸೇಷನ್ಸ್ ನ ಕೊಟ್ಟಿರ್ತಾರೆ, ಅಂದ್ರೆ ಮೀಸಲಾತಿನ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ ಗೆಳೆಯರೆ. ಆಮೇಲೆ ಒ ಬಿ ಸಿ ಲೇಯರ್ಸ್ ಅಂದ್ರೆ ಒ ಬಿ ಸಿ ಕ್ಯಾಟಗರಿಗೆ ಮೂರು ವರ್ಷಗಳ ಕಾಲ ಮೀಸಲಾತಿನ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ. ಸೊ ಇದಾದ್ಮೇಲೆ ex service man with at least six month continuous service after ಅಟೆನ್ಷನ್ಸ್ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ಸ್ ಯಾರಿರ್ತಾರೆ ಅವ್ರಿಗೆ ತ್ರೀ ವರ್ಷಗಳ ಕಾಲ ಅವರಿಗೆ ಮೀಸಲಾತಿನ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. So O B C N C L ಬರೋರಿಗೆ six years ಆಗಿರುತ್ತೆ. ಆಮೇಲೆ S C S T ex service man ಬಂದವರಿಗೆ ಎಂಟು ವರ್ಷಗಳ ಕಾಲ ಅವರಿಗೆ ಸರ್ವಿಸ್ ಮೀಸಲಾತಿನ ಇರುತ್ತೆ ಅಂತ ಹೇಳ್ತಾರೆ ಗೆಳೆಯರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಫಿಮೇಲ್ ಕ್ಯಾಂಡಿಡೇಟ್ಸ್, ಅದಾದ್ಮೇಲೆ who are widowed, ಆಮೇಲೆ divorced, judicially separated from husband but not remarried. So ಅಂತವ್ರಿಗೆಲ್ಲ ಏನ್ ಹೇಳ್ತಾರೆ ಅಂದ್ರೆ ಅಂದ್ರೆ ಹೆಣ್ಣು ಮಕ್ಕಳಿಗಾಯ್ತು, ಯಾರು ವಿಧವೆಯರು ಇರ್ತಾರೋ, ಯಾರು ಡೈವರ್ಸ್ ನ ಕೊಟ್ಟು ವಿಚ್ಛೇದನ ಕೊಟ್ಟು ಬೇರೆ ಇರ್ತಾರೋ, ಇನ್ನೊಂದ್ ಮದ್ವೆ ಆಗದೆ ಇರೋರು ಇರ್ತಾರೋ ಅಂತವ್ರಿಗೆಲ್ಲ ಜನರಲ್ ಕ್ಯಾಟಗರಿ ಅವ್ರಿಗೆ ಬಂದ್ಬಿಟ್ಟು ಎರಡು ವರ್ಷ, ಒ ಬಿ ಸಿ ಅವ್ರಿಗೆ ಬಂದ್ಬಿಟ್ಟು ಐದು ವರ್ಷ, ಎಸ್ ಸಿ ಎಸ್ ಟಿ ಬಂದ್ಬಿಟ್ಟು ಏಳು ವರ್ಷಗಳ ಕಾಲ ಮೀಸಲಾತಿನ ಇದೆ ಅಂತ ಹೇಳ್ತಾ ಇದ್ದಾರೆ ಹೇಳಿ. ಸೊ ಅಲ್ಲಿ ನೀವು ಮಿನಿಮಮ್ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ಅಂದ್ರೆ ಇಲ್ಲಿ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಬಂದ್ಬಿಟ್ಟು ಎಷ್ಟಾಗುತ್ತೆ ಅಂದ್ರೆ twenty eight plus five thirty three ಆಗುತ್ತೆ. ಸೊ ಅದೇ ರೀತಿ ಅಲ್ಲಿ ಟ್ವೆಂಟಿ ಏಟ್ ಪ್ಲಸ್ ಇಲ್ಲಿ ತ್ರೀ ಮಾಡ್ಕೊಂಡ್ರೆ ಒ ಬಿ ಸಿ ಅವರಿಗೆ ಥರ್ಟಿ ಒನ್ ಆಗುತ್ತೆ. ಸೊ ಅದಾದ್ಮೇಲೆ ಎಕ್ಸ್ ಸರ್ವಿಸ್ ಮ್ಯಾನು ಇಲ್ಲೂ ಕೂಡ ಕ್ಯಾಟಗರಿ ವೈಸ್ ಕೊಟ್ಟಿದ್ದಾರೆ, ವುಮನ್ಸ್ಗೂ ಕೂಡ ಇಲ್ಲೂ ಕೂಡ ಕ್ಯಾಟಗರಿ ವೈಸ್ ಕೊಟ್ಟಿದ್ದಾರೆ. ಸೇಮ್ ಈ ರೀತಿ ಪ್ರತಿಯೊಬ್ರು ಯಾರೆಲ್ಲ ಅರ್ಜಿನ ಹಾಕ್ಬೇಕಂತ ಇದ್ದೀರೋ ಅವರ ಮೀಸಲಾತಿಗೆ ಅನುಗುಣವಾಗಿ ನೀವು ಡೇಟ್ ಆಫ್ ಬರ್ತ್ಗೆ ನೀವು ಕಂಪ್ಯಾರಿಸನ್ ಮಾಡ್ಕೊಳ್ಳಿ, ಎಲಿಜಿಬಿಲಿಟಿ ಇರುತ್ತಾ ಇಲ್ವಾ ಅಂತ. ಸೊ ಆ ರೀತಿ ನೀವು ಎಲಿಜಿಬಿಲಿಟಿ ಇತ್ತು ಅಂದ್ರೆ ನೀವು ಕೂಡ ಅಪ್ಲೈ ಮಾಡಬಹುದು ಗೆಳೆಯರೆ. ನೆಕ್ಸ್ಟ್ ಬಂದ್ಬಿಟ್ಟು ಎಕ್ಸಾಮಿನೇಷನ್ ಫೀಸ್ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಆಮೇಲೆ ಇಲ್ಲಿ ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದ್ರೆ ಫಾರ್ ಆಲ್ ಕ್ಯಾಂಡಿಡೇಟ್ಸ್, ಯಾರೆಲ್ಲ ಕ್ಯಾಂಡಿಡೇಟ್ಸ್ ಯಾರಿದ್ರು out of this fees five hundred and amount four hundred shall be refunded delay deducting bank charges are applicable appearing in C B T. Total fees ಬಂದ್ಬಿಟ್ಟು ಐದ್ನೂರ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಯಾರೆಲ್ಲ O B C category general category ಬರ್ತಾರೋ ಅವರಿಗೆಲ್ಲ ಐದ್ನೂರು ಫೀಸ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎರಡನೇ ಬಂದ್ಬಿಟ್ಟು S C S T ex service man female minorities and economically backward classes E B C ಇವರಿಗೆಲ್ಲ ಟೂ ಫಿಫ್ಟಿ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಅಂದ್ರೆ ಇಲ್ಲಿ ಜನರಲ್ ಮತ್ತು ಒ ಬಿ ಸಿ ಕ್ಯಾಟಗರಿಗೆ ಐದ್ನೂರು ಫೀಸ್ ಇರುತ್ತೆ, ಎಕ್ಸಾಮಿನೇಷನ್ ಫೀಸ್ ಅಂತ ಹೇಳ್ತಾರೆ. ಆಮೇಲೆ S C S T ex service man female minorities economically backward classes ಇವರಿಗೆಲ್ಲ ಎರಡ್ನೂರ ಐವತ್ತು ಎಕ್ಸಾಮಿನೇಷನ್ ಫೀಸ್ ನೀವು ಪೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ.
ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಹತೆ ಏನಿರ್ಬೇಕು ಅಂತ ನೋಡ್ತಾ ಹೋಗೋದಾದ್ರೆ, ಈ ನೇಮಕಾತಿ ಅಧಿಸೂಚನೆ ತಿಳಿಸಿರುವ ಪ್ರಕಾರ ಅಂದ್ರೆ ಇಲ್ಲಿ ಎರಡು ಹುದ್ದೆಗಳನ್ನ ಕರೀತಾ ಇದ್ದಾರೆ. ಒಂದು ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕರೀತಾ ಇದ್ದಾರೆ, ಇನ್ನೊಂದು ಎಸ್ ಐ ಹುದ್ದೆಗಳನ್ನ ಕರೀತಾ ಇದ್ದಾರೆ. ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್ ಐ ಹುದ್ದೆಗಳಿಗೆ ಪದವಿ ಮುಗಿಸಿರ್ಬೇಕು ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಆಯಾ ವಯಸ್ಸಿಗೆ ತಕ್ಕಂತೆ ನೀವು ಆ ಅರ್ಜಿನ ಹಾಕ್ಬಹುದು ಗೆಳೆಯರೆ. ಹಾಗೆ ನಿಮ್ಮ ವಿದ್ಯಾಭ್ಯಾಸ ತಕ್ಕಂತೆ ನೀವು ಅರ್ಜಿನ ಹಾಕ್ಬೇಕಾಗುತ್ತೆ. ಒಂದು ವೇಳೆ ನೀವು ಪದವಿ ಮುಗಿಸಿದ್ದೆ ಆದ್ರೆ ನೀವು ಎರಡು ಅರ್ಜಿ ಕೂಡ ಹಾಕ್ಬಹುದು ಗೆಳೆಯರೆ. ನೆಕ್ಸ್ಟ್ ಬಂದ್ಬಿಟ್ಟು ವೇತನ ಶ್ರೇಣಿ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಸಬ್ inspector ಎಸ್ ಐ ಅಂತ ಏನ್ ಕರಿತೀವಿ ಅದಕ್ಕೆ ಮೂವತ್ತೈದು ಸಾವಿರದ ನಾನ್ನೂರರಿಂದ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು ಅಂದ್ರೆ ಕ್ಯಾಂಡಿಡೇಟ್ಸ್ ಅರ್ಜಿನ ಹಾಕಿರ್ತೀರೋ, ಮುಂದೆ ಎಕ್ಸಾಮ್ಸ್ ನ ಕ್ಲಿಯರ್ ಮಾಡಿ ಎಲ್ಲಾನು ಕ್ಲಿಯರ್ ಆಗಿ ಯಾರೆಲ್ಲ ಸೆಲೆಕ್ಟ್ ಆಗ್ತಿರೋ ಅಂತವರಿಗೆ ಸಬ್ inspector ಹುದ್ದೆಗೆ ಮೂವತ್ತೈದು ಸಾವಿರದ ನಾನ್ನೂರಿಂದ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ತರನೇ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಆಮೇಲೆ ಆಯ್ಕೆ ವಿಧಾನ ಯಾವ ರೀತಿ ಇದೆ ಈ ಹುದ್ದೆಗೆ ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲನೇ ಬಾರಿಗೆ ನಿಮ್ಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆನ ತಗೊಳ್ತಾರೆ. ಸೊ ಅಂದ್ರೆ ಮೊದಲನೇದಾಗಿ ನೀವು ಎಕ್ಸಾಮ್ಸ್ ನ ಬರಿಬೇಕಾಗುತ್ತೆ. ಸೊ ಎಕ್ಸಾಮ್ಸ್ ಬರ್ದಾದ್ಮೇಲೆ ಅದಕ್ಕೆ ಇಂತಿಷ್ಟು ಸ್ಕೋರ್ಸ್ ಅಂತ ಇರುತ್ತೆ. ಆ ಸ್ಕೋರ್ಗೆ ಮೇಜರ್ಸ್ ಆಗಿ ಅಂದ್ರೆ ರ್ಯಾಂಕ್ಸ್ ಮೇಲೆ ಬರುತ್ತೆ. ಸೊ ಯಾರು ಹೈಯೆಸ್ಟ್ ರ್ಯಾಂಕ್ ನ ತಗೊಂಡಿರ್ತಾರೋ ಅವ್ರಿಗೆ ಆ ಹುದ್ದೆಗಳ ಅನುಗುಣವಾಗಿ ಅಷ್ಟು ರ್ಯಾಂಕ್ಸ್ ನ ತಗೊಂಡವ್ರಿಗೆ ಅಲ್ಲಿ ಎಕ್ಸಾಮ್ಸ್ ನ ಅಪಿಯರ್ ಆದ್ರೆ ಅವ್ರ ಎಕ್ಸಾಮ್ ಸ್ಕೋರ್ ಸರಿಯಾಗಿತ್ತು ಅಂದ್ರೆ ಅವ್ರಿಗೆ ಮುಂದಿಂದು ದೈಹಿಕ ದಕ್ಷತೆ ಪರೀಕ್ಷೆ ಮತ್ತು ದೈಹಿಕ ಮಾಪನ ಪರೀಕ್ಷೆ ಈ ಎರಡು ಟೆಸ್ಟ್ ಗೆ ಕಳಿಸ್ತಾರೆ. ಅಂದ್ರೆ ನಾವು ಫಿಸಿಕಲ್ ಟೆಸ್ಟ್ ಅಂತ ಏನ್ ಕರಿತೀವಿ ಆ ಎಕ್ಸಾಮ್ ಟೆಸ್ಟ್ ಗೆ ಅವರು ಕಳಿಸ್ತಾರೆ ಗೆಳೆಯರೆ. ಸೊ ಅದಾದ್ಮೇಲೆ ಎಕ್ಸಾಮ್ಸ್ ಟೆಸ್ಟ್ ಇದು ಆದ್ಮೇಲೆ ಎಕ್ಸಾಮ್ಸ್ ಟೆಸ್ಟ್ ಅಲ್ಲೂ ಯಾರೆಲ್ಲ ಕ್ಲಿಯರ್ ಮಾಡ್ತೀರೋ ಅವ್ರಿಗೆ ಮೆಡಿಕಲ್ ಎಕ್ಸಾಮ್ಸ್ ಇವೆಲ್ಲ ಆದ್ಮೇಲೆ ಡಾಕ್ಯುಮೆಂಟರಿ ಪರಿಶೀಲನೆ ಅಂತ ಬರುತ್ತೆ. ಅಂದ್ರೆ ಅವರು ಸರಿಯಾಗಿ ಅವ್ರು ಪದವಿ ಮುಗಿಸಿದಾರೋ ಇಲ್ವೋ, ಆಮೇಲೆ ಅವರು ಎಸ್ ಎಸ್ ಎಲ್ ಸಿ ಮುಗಿಸಿದಾರೋ ಇಲ್ವೋ, ಈ ರೀತಿ ಅವರ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆಯೋ ಇಲ್ವೋ, ಮೀಸಲಾತಿ ಬಳಸಿದ್ರೆ ಮೀಸಲಾತಿ ಡಾಕ್ಯುಮೆಂಟ್ ಇದೆಯಾ ಇಲ್ವಾ, ಈ ರೀತಿ ಪ್ರತಿಯೊಂದನ್ನು ಚೆಕ್ ಮಾಡ್ಕೋತಾರೆ. ಸೊ ಚೆಕ್ ಮಾಡ್ಕೊಂಡ್ಬಿಟ್ಟು ಸರಿಯಾಗಿದ್ರೆ ಮುಂದಿನ ಪ್ರೊಸೆಸ್ಗೆ ಸೆಂಡ್ ಮಾಡ್ತಾರೆ. ಸೊ ಕೊನೆಯದಾಗಿ ಬಂದ್ಬಿಟ್ಟು ಸಂದರ್ಶನ ಕರೀತಾರೆ, ಅಂದ್ರೆ ಇಂಟರ್ವ್ಯೂ ನ ಕರೀತಾರೆ. ಸೊ ಆ ಇಂಟರ್ವ್ಯೂ ಅಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗ್ತೀರೋ ಅವರು ಈ ಹುದ್ದೆಗೆ ಆಯ್ಕೆ ಆಗಿರ್ತಾರೆ. ಸೊ ಆಯ್ಕೆ ಆದ್ಮೇಲೆ ನಿಮ್ಗೆ ಆರ್ಡರ್ ಕಾಪಿ ಬರುತ್ತೆ. ಆ ಆರ್ಡರ್ ಕಾಪಿ ಬಂದಾದ್ಮೇಲೆ ನಿಮ್ಗೆ ಆಯಾ ಹುದ್ದೆಗಳಿಗೆ ಆಯಾ ಸ್ಯಾಲರಿನ ಫಿಕ್ಸ್ ಮಾಡಿರ್ತಾರೆ. ಸೊ ಮೊದಲನೇದಾಗಿ ನಿಮ್ಗೆ ಒಂದು ವರ್ಷಗಳ ಕಾಲ ಟ್ರೈನಿಂಗ್ ಕೂಡ ಇರುತ್ತೆ ಅಂತ ಹೇಳ್ತಾರೆ.
ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಇಂಪಾರ್ಟೆನ್ಸ್ ಡೇಟ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಅರ್ಜಿನ ಸಲ್ಲಿಸಲು ಪ್ರಾರಂಭವಾಗಿರುತ್ತದೆ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಮೇ ಎರಡ್ ಮೇ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೇಕಂತ ಇರೋ, ರೈಲ್ವೆ ಪೊಲೀಸ್ ಫೋರ್ಸ್ ಅಂತ ಏನ್ ಹುದ್ದೆಗಳಲ್ಲಿ ಸೇರ್ಕೊಳ್ಬೇಕಂತ ಇದ್ರು, ಪೊಲೀಸ್ ಇಲಾಖೆಯಲ್ಲಿ ಯಾರೆಲ್ಲ ಹುದ್ದೆಗಳನ್ನ ಸೇರ್ಬೇಕಂತ ಇರೋ ಅವರು ಕೂಡ ಅರ್ಜಿನ ಸಲ್ಲಿಸಬಹುದಾಗುತ್ತೆ ಗೆಳೆಯರೆ. ಸೊ ನೀವು ಕೂಡ ಸಲ್ಲಿಸಿ, ಹಾಗೆ ನಿಮ್ಮವ್ರಿಗೂ ಕೂಡ ಪಕ್ಕದವ್ರಿಗೂ ಕೂಡ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಅವರು ಕೂಡ ಹುದ್ದೆಗಳನ್ನ ಸೇರೋರ್ ಅವ್ರಿಗೆ ಗೊತ್ತಿರ್ಲಿಲ್ಲ ಅಂದ್ರೂ ಕೂಡ ಅವ್ರಿಗೂ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇನ್ನೊಂದ್ಸರಿ ನೀವು ಡೆಪ್ತ್ ಆಗಿ ನೋಟಿಫಿಕೇಶನ್ ನೋಡ್ಕೋಬೇಕಾದ್ರೆ ರೈಲ್ವೆ ಪೊಲೀಸ್ ಫೋರ್ಸ್ ಅಂತ ಆ ಆ ವೆಬ್ಸೈಟ್ಗೆ ನೀವು ಭೇಟಿ ಕೊಡಿ. ಭೇಟಿ ಕೊಟ್ಟಾದ್ಮೇಲೆ ನಿಮ್ಗೆ ಅಲ್ಲಿ ನೋಟಿಫಿಕೇಶನ್ ಕಂಪ್ಲೀಟ್ ಆಗಿ ಇನ್ನೊಂದ್ಸರಿ ನೋಡ್ಕೊಳ್ಳಿ. ಅದಾದ್ಮೇಲೆ ನೀವು ಎಲ್ಲಾ ಡಾಕ್ಯುಮೆಂಟ್ ನ ತಗೊಂಡು ಅಪ್ಲೈ ಮಾಡಿ ಗೆಳೆಯರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ಗೆ ಭೇಟಿ ಕೊಡಿ. ಸೊ ಹಾಗೆ ನಿಮ್ಗೆ ಏನಾದ್ರೂ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಈ ವೆಬ್ಸೈಟ್ ಲಿಂಕ್ ನ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಲಿಂಕ್ ನ ಓಪನ್ ಮಾಡ್ಕೊಳ್ಳಿ, ಹಾಗೆ ಅರ್ಜಿನೂ ಕೂಡ ಸಲ್ಲಿಸ್ಕೊಳ್ಳಿ ಅಂತ ಹೇಳ್ತಾ thank you.